ನಮಸ್ತೆ. ಇದು ಸಂಕಷ್ಟಹರ ಚೌತಿ, ಅದರಲ್ಲೂ ಅಂಗಾರಕ ಗಣೇಶನ ಚೌತಿ ಇರೋದರಿಂದ ವಿಶೇಷವಾಗಿ ಪೂಜೆಗಳನ್ನು ಎಲ್ಲೆಡೆ ಮಾಡಲಾಗ್ತದೆ. ನಾನು ಶಂಖಪುಷ್ಪ ಹೂವನ್ನು ಗಣೇಶನ ಆಕಾರಕ್ಕೆ ಬಿಡಲಿಕ್ಕೆ ತುಂಬ ಪ್ರಯತ್ನಪಟ್ಟು ಇಟ್ಟಿದ್ದೀನಿ. ಮತ್ತು ದಾಸವಾಳವನ್ನು ಕೂಡ ಗಣೇಶನಿಗೆ ತುಂಬ ಪ್ರಿಯವಾದದ್ದು ಮತ್ತು ಅಲ್ಲಿ ಆತ ಇದ್ದಾನೆ ಅಂತ ನಂಬ್ತಾರೆ, ಹಾಗಾಗಿ ಅದು ಎರಡನ್ನೂ ಇಟ್ಟೆ. ಮತ್ತು ಗಣೇಶನಿಗಾಗಿ ಗರಿಕೆಯನ್ನು, ಸಾಕಷ್ಟು ಗರಿಕೆಗಳನ್ನು ಬಿಡಿಸಿ ತಂದು ಅದನ್ನು ಪೂಜೆಗಿಟ್ಟೆ. ಆ ಪೂಜೆಗೆ ಹೇಗೆ ಅದನ್ನು ಬಳಸ್ಕೋಬೇಕಂದ್ರೆ 5 ರೇಖೆಗಳು ಕಡ್ಡಾಯವಾಗಿ ಇರಲೇಬೇಕಂತೆ. 21 ಗರಿಕೆಗಳನ್ನು ನಾವು ಇದು ಮಾಡಬೇಕಾದ್ರೆ ನನಗೆ ನಾ ತಂದಂತಹ ಗರಿಕೆಗಳಲ್ಲಿ ಒಂದಷ್ಟನ್ನು ನಾನು ಸಂಕಷ್ಟ ಹರ ಗಣಪತಿಗೆ ಅಂತ ಇಟ್ಟೆ. ಮಿಕ್ಕಿದ್ದನ್ನು ನಾವು ಗಣಪತಿನ ಮಾಡ್ತೇವೆ, ಸಗಣಿನಲ್ಲಿ ಬೆನಕನ್ನು ಮಾಡ್ತೀವಿ. ಆ ಬೆನಕನಿಗೆ ಇಡಲಿಕ್ಕೆ ಒಂದಷ್ಟು ಅಂದರೆ ಅದಕ್ಕೆ 5 ರೇಖೆಗಳು ಇರಬೇಕು ಅಂತೇನೂ ಇಲ್ಲ. ಉಳಿದದನ್ನೆಲ್ಲ ಅಂದರೆ 5 6 ಹೇಳಿದ್ದನ್ನೆಲ್ಲ 5ಕ್ಕೆ ನಿಲ್ಲಿಸಿ ಎಲ್ಲವನ್ನು 5 5 5 5 ಮಾಡಿ 3 ರೀತಿಯ ಇದನ್ನು ಸಿದ್ಧ ಮಾಡಿದೆ. 21 21 21. ಆದರೆ 21ನ್ನು ಗಣೇಶನಿಗಾಗಿ ನಾವು ಗರಿಕೆಯನ್ನು ಇಟ್ಟರೆ, ಇನ್ನೊಂದನ್ನು ಎಕ್ಸ್ಟ್ರಾ ಇಟ್ಟರೆ ಅದು ಯಾರು ಪೂಜೆ ಮಾಡ್ತಾರೆ ಅವರಿಗೆ ಸಲ್ಲುತ್ತಂತೆ. ಹಾಗಾಗಿ ನಾನು 22 ಗರಿಕೆಗಳನ್ನು ಇಟ್ಟು ಪೂಜೆ ಮಾಡಿದೆ. ಕಾರಣ ಇಷ್ಟೇ, ನಾನು ಕ್ಷೇತ್ರ ಕಾರ್ಯದ ಸಂದರ್ಭದಲ್ಲಿ ಈ ಬ್ರಾಹ್ಮಣ ಮಹಿಳೆಯರನ್ನು ಭೇಟಿಯಾದಾಗ ಅವರು ಹೇಳಿದ್ದು ನನಗೆ 21 ಗಣೇಶನಿಗೆ, ಇನ್ನೊಂದು ನಮಗೂ ಒಳ್ಳೆಯದಾಗಲಿ ಅಂಥೇಳಿ ಇಡುವಂಥದ್ದು 22 ಗರಿಕೆಗಳನ್ನು ಇಟ್ಟರೆ ತುಂಬ ಶ್ರೇಷ್ಠ, ಮತ್ತು ಅದರಲ್ಲೂ ಜೋಡಿ ಗರಿಕೆಗಳನ್ನು ಇಡೋದು ತುಂಬ ಶ್ರೇಷ್ಠ ಅಂತ ಕೇಳ್ಪಟ್ಟೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಒಂದಷ್ಟು ಶ್ರಮಪಟ್ಟು ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ತೀರಾ ಆಡಂಬರವಾಗಿ ಮಾಡಲ್ಲ. ಯಾವುದನ್ನು ಮಾಡಲಿಕ್ಕೆ ನನಗೆ ಇಷ್ಟ ಅದ್ರ ಕಡೆ ಮಾತ್ರ ನಾನು ಫೋಕಸ್ ಮಾಡೋದ್ರಿಂದ ನಾನು 21 ಗರಿಕೆಗಳನ್ನು ತುಂಬ ಸೂಕ್ಷ್ಮವಾಗಿ ಜಾಗೃತಿಯಿಂದ ಅದನ್ನು ತಯಾರಿ ಮಾಡಿದ್ದೇನೆ. ಗಣೇಶ ನನಗೆ ನಾನು ಬೇಡಿದ ವರಹ, ನಾನೇನೂ ಕೇಳಿಲ್ಲ ಗಣೇಶನ ಹತ್ರ. ಮಕ್ಕಳಿಗೆ ಏಕಾಗ್ರತೆಯನ್ನು ಕೊಟ್ಟು ಅವರ ವಿದ್ಯಾಭ್ಯಾಸ ಸುಸೂತ್ರವಾಗಿ ಸಾಗಲಿ ಅನ್ನೋ ಕಾರಣವನ್ನು ಇಟ್ಕೊಂಡು ಅಂದರೆ ಇಂದು ನಾನು ಚೌತಿಯನ್ನು ಮಾಡ್ತಾಯಿರೋದು. ಆ ಚೌತಿಯನ್ನು ನಾನು ಬಾಳೆ ಎಲೆಯನ್ನು ಹಾಸಿ ಸಾಕಷ್ಟು ರೀತಿಯ ಒಂದು ರೀತಿ ಹಸಿರುಮಯವಾಗಿತ್ತು ನನ್ನ ಇಂದಿನ ಚೌತಿ. ತುಂಬ ಖುಷಿಪಟ್ಟೆ ನಾನು. ಅಂದರೆ ಬೆಳಿಗ್ಗೆಯಿಂದ ಇದೇ ಕೆಲಸ ಮಾಡ್ತಾಯಿದ್ದೆ. ಶಿವನ ವಿಗ್ರಹ ಒಂದು ಮಣ್ಣಿನಿಂದ ತಯಾರಾಗಿದ್ದು, ಕೈ ತಪ್ಪಿ ಮಿಸ್ ಆಯಿತು. ಹಾಗಾಗಿ ಅದನ್ನು ಅರ್ಧ ದಿನ ಸಿದ್ಧ ಮಾಡೋದ್ರಲ್ಲೇ ನನ್ನ ಸಮಯ ಹೋಯಿತು. ಬಾಳೆ ಎಲೆ ಇಟ್ಟರೆ ಅದು ಯಾಕೋ ತುಂಬ ಗಾಳಿಗೆ ಹಾರಾಡ್ತಿತ್ತು. ಆಮೇಲೆ ಈ ಥರದೊಂದು ಪಟ್ಟಿ ಇತ್ತು, ಅದಕ್ಕೆ ಮಾವಿನ ಎಲೆಗಳನ್ನೆಲ್ಲ ಶೃಂಗಾರ ಮಾಡಿ, ಇದು ವಿಶೇಷವಾಗಿ ಇದನ್ನೆಲ್ಲ ವಿಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ, ಆದರೆ ಮಾಡ್ಕೊಳ್ಳಿಕ್ಕೆ ನನಗೆ ಆಗಲೇ ಇಲ್ಲ. ಸೊ ಈ ರೀತಿಯ ಸಿದ್ಧ ಮಾಡಿದಂತಹ ಹೆಚ್ಚು ಆಡಂಬರವಿಲ್ಲದೆ ಶಿವನ ವಿಗ್ರಹ ಅಂತೂ ತುಂಬ ಚೆಂದ ಬಂತು. ಅಪ್ಪ ಮಗ ಇಬ್ಬರನ್ನೂ ಸೇರಿ ಪೂಜೆಗೆ ಮಾಡಿದ್ದೇನೆ. ನನಗೆ ತುಂಬ ತುಂಬ ಖುಷಿಯಾಗಿದೆ. ದೇವರು ವರ ಕೊಡ್ತಾರೋ ಬಿಡ್ತಾರೋ, ನನಗೆ ಈ ದಿನ ಅವರಿಗಾಗಿ ಮುಡುಪಿಟ್ಟ ದಿನ ಆಗಿತ್ತು. ಮತ್ತು ಇದು ಸಂಜೆ ಮಲ್ಲಿಗೆ ಇವತ್ತಿನ ಸಂಜೆ ಪೂಜೆಗೆ ನನಗೆ ಸಿಕ್ತು. ನನಗೆ ಸಂಜೆ ಪೂಜೆ ಮಾಡಿದೆ ನಾನು. ಶಂಖಪುಷ್ಪ ಎಲ್ಲ ಒಣಗೋಗಿತ್ತು, ಅಲ್ಲೆಲ್ಲ ಸಂಜೆ ಮಲ್ಲಿಗೆಯನ್ನು ಇಟ್ಟು ಆ ಸಂಜೆ ಮಲ್ಲಿಗೆ ಇಂದು ನನ್ನ ಸಂಜೆ ಪೂಜೆಗೆ ತುಂಬ ಪರಿಮಳದ ಜೊತೆಗೆ ಒಂದಷ್ಟು ಉತ್ತಮ ರೀತಿಯ ಪೂಜೆ ಯಶಸ್ವಿಯಾಗಿ ಸಾಗಲಿಕ್ಕೆ ಸಹಕಾರವಾಯಿತು. ಅದಕ್ಕೆ ಕೃತಜ್ಞತೆಯನ್ನು ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ನೋಡಿ, ಈ ರೀತಿಯ ಪೂಜೆ ಅಲಂಕಾರ ನಾನು ಮಾಡಿದೆ. ಮನೆ ಒಳಗೇನೂ ಕೂಡ ಮಾಡಿದೆ. ಇದು ಹೊರಗಡೆ ಯಾವಾಗಲೂ ನಂಗೆ ಹೊರಗಡೆ ಮಾಡಲಿಕ್ಕೆ ಇಷ್ಟ. ಹಾಗಾಗಿ ಈ ರೀತಿಯ ನನ್ನ ಚೌತಿಯ ಗಣಪನ ಪೂಜೆ ಇತ್ತು. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.